ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ಯಾವುದೇ ರೀತಿಯಾದ ನಾನು poshan tracker ಸುದ್ದಿ ಹೇಳ್ತಾ ಇಲ್ಲ. ಇವತ್ತು ಒಂದು ಹೊಸ ನಮ್ಮ ಚಳುವಳಿ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಷ್ಟೋ ಟೀಚರ್ಸಿಗೆ ಗೊತ್ತಿದೆ. ಅಪಾರ್ಟ್ ಫ್ರಮ್ that teachers ಅಲ್ದಲೇ ನನಗೆ ಇನ್ನೂ ಹೆಚ್ಚಿನ ಜನ ಕಾರ್ಯಕರ್ತರು, ನನ್ನ ಕಾರ್ಯಕರ್ತರ ಅಲ್ಲದೆ ಸ್ನೇಹಿತರು ನನಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇನ್ನೂ ಹೆಚ್ಚು ನಾನು ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವಿಷಯಗಳು ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಹೇಳ್ತೀನಿ. ಏನು ವಿಷಯ ಅಂದರೆ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಅನಿರ್ದಿಷ್ಟಾವಧಿ ಹೋರಾಟ, ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಗ್ರ್ಯಾಚ್ಯುಟಿ ಸೌಲಭ್ಯ ಜಾರಿಗೊಳಿಸಿ, ಗುಜರಾತ್ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ನಾಗರಿಕ ಸೇವೆಗಾಗಿ ಪರಿಗಣಿಸಿ ಕಾಯಂಗೊಳಿಸಿ, ಹಾಗೆ ನಮ್ಮ ಸಂಬಳವನ್ನು 15,000 ಕಾರ್ಯಕರ್ತರಿಗೆ ಹಾಗೆ ಸಹಾಯಕರಿಗೆ 10,000ವನ್ನು ನಮಗೆ ನಿಗದಿಪಡಿಸಿ ಅಂತ ಹೇಳಿಬಿಟ್ಟು ನಾವು ಈ ಹೋರಾಟವನ್ನು ಇದು ಮಾಡ್ಕೊತಾನೆ ಬಂದಿದ್ದೀವಿ. 1975 ಅಕ್ಟೋಬರ್ 2ರಂದು ಶುರುವಾಗಿತ್ತು. ಹೆಚ್ಚು ಕಮ್ಮಿ ಒಂದು 50 ವರ್ಷ ಆಯಿತು ಇದು. ನಮಗೆ ನಾವು ನಮ್ಮ ಸೇವೆನ ನಾವು ಮಾಡ್ತಾಯಿದ್ದೀವಿ. ಅಲ್ಲಿ ಗುಜರಾತಲ್ಲಿ ಅವರಿಗೆ ಕೊಟ್ಟಿರ್ತಕ್ಕಂಥ ಸೌಲಭ್ಯ ಏನು ಅಂದರೆ, ಸಿ ದರ್ಜೆಯನ್ನು ಅವ್ರನ್ನ ಮಾಡ್ಕೊಂಡಿದ್ದಾರೆ. ಅಂದರೆ ನೌಕರನಾಗಿ, ಗೌರ್ಮೆಂಟ್ ನೌಕರನ್ನಾಗಿ ಅವ್ರು ಮಾಡ್ಕೊಂಡ್ಬಿಟ್ಟು ಅವ್ರದ್ದೇ ಆದ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಪಿಂಚಣಿ ವ್ಯವಸ್ಥೆ ಮಾಡಿದ್ದಾರೆ, ಆಮೇಲೆ PF ಇದು ಮಾಡಿದ್ದಾರೆ, ESI ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆ ಇದೆ. ಇವತ್ತು ನಾವು ಒಬ್ಬರು ಸಹಾಯಕರೇ ಆಗಲಿ ಒಬ್ಬರು ಕಾರ್ಯಕರ್ತರೇ ಆಗಲಿ ನಿಧನ ಹೊಂದಿದರೆ ಅವರಿಗೆ ಯಾವುದೇ ರೀತಿಯಾದ ಹಣ ಬರೋದಿಲ್ಲ. ಅಥವಾ ಅವರಿಗೆ ಕಾಯಿಲೆ ಬಿದ್ದು ಅವ್ರ ಆಸ್ಪತ್ರೆ ಇದು ಮಾಡಿದ್ರು ಅಥವಾ ಇನ್ನೇನಾಗಿ ಅನಾವಶ್ಯಕವಾಗಿ ಅವರು ಸಾವನ್ನಪ್ಪಿದಾಗ, ಅನಿರ್ದಿಷ್ಟವಾಗಿ ಅವರು ಸಾವನ್ನಪ್ಪಿದಾಗ ಮತ್ತು ಯಾವುದೇ ಒಂದು ರೀತಿಯಾದ ಸಾವನ್ನು ಎದುರಿಸಿದಾಗ ಅವ್ರಿಗೆ ಯಾವುದೇ ರೀತಿಯಾಗಿ ಹಣ ಬರೋದಿಲ್ಲ. ಹಾಗಾಗಿ ನಾವು ಈ ಹೋರಾಟವನ್ನು ಮಾಡಿಸ್ತಾ ಇದ್ದೀವಿ. ನಮಗೆ ನಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಿಗೆ ನಾವೇನು poshan tracker ಮಾಡ್ತಾಯಿದ್ದೀವಿ, ನಾವೇನು ಮಾತೃವಂದನ ಕೊಡ್ತಾಯಿದ್ದೀವಿ, ಹಾಗೆ ನಾವು ಗರ್ಭಿಣಿಯ ಬಾಣಂತಿಯರಿಗೆ ಮಕ್ಕಳಿಗೆ ಫುಡ್ಡನ್ನು ನಾವು ಇಶ್ಯೂ ಮಾಡ್ತಾಯಿದ್ದೀವಿ. ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದೆ ರೀತಿ ಎಷ್ಟೋ ವಿಚಾರದಲ್ಲಿ ಎಷ್ಟೋ ಕಾರ್ಯಕರ್ತರು ಸಹಾಯಕರು ಹುಷಾರಿಲ್ಲದೂ ನಾವು ಅಂಗನವಾಡಿಗಳು ಓಪನ್ ಮಾಡಿ ಅವರಿಗೆ ಸೌಲಭ್ಯನ ಒದಗಿಸ್ಕೊಟ್ಕೊಳ್ತಾ ಇದ್ದೀವಿ. ಅವರನ್ನು ನಾವು ರಕ್ತಹೀನತೆಯನ್ನು ನಾವು ಮಾಡ್ತಿಲ್ಲ. ಆದರೆ ಎಷ್ಟೋ ಟೀಚರ್ಸ್ಗಳು ರಕ್ತಹೀನತೆಯಿಂದ ಬಳಲ್ತಾ ಇರ್ತಾರೆ, ಎಷ್ಟೋ ಹುಷಾರಿಲ್ದಲೇ ಬಳಲ್ತಾ ಇರ್ತಾರೆ, ಎಷ್ಟೋ ಅನಾರೋಗ್ಯದಿಂದ ಅವ್ರು ಬಳಲ್ತಾ ಇರ್ತಾರೆ. ಹಾಗೆ ಎಷ್ಟೋ ಟೀಚರ್ಸ್ಗಳು, ಎಷ್ಟೋ ಸಹಾಯಕಿಯರು ಅವರ ಮಕ್ಕಳನ್ನು ನಾವು, ಅವರ ಮಕ್ಕಳಾಗಲಿ ನಮ್ಮ ಮಕ್ಕಳನ್ನು ನಾವು ಸರಿಯಾಗಿ ನೋಡ್ಕೊಳ್ತೀವೋ ಇಲ್ಲೋ, ನಮ್ಮ ಮನೆಗಳನ್ನು ನಾವು ಸರಿಯಾಗಿ ನೋಡ್ಕೊಳ್ತೀವೋ ಇಲ್ಲೋ, ಆದರೆ ಅಂಗನವಾಡಿ ಬರ್ತಕ್ಕಂಥ ಮಕ್ಕಳನ್ನು ನಾವು ಹೆಚ್ಚಿನ ಜವಾಬ್ದಾರಿಗಳನ್ನು ನೋಡಿಕೊಂಡು ಅವರಿಗೆ ಆರೈಕೆ ಮಾಡಿ ಅವರಿಗೆ ಊಟ ಮಾಡಿಸಿ ಎಲ್ಲವನ್ನೂ ನಾವು ಮಾಡ್ತಾಯಿದ್ದೀವಿ. ಅವರ ಮಕ್ಕಳನ್ನು ನಮ್ಮ ಮಕ್ಕಳಂತೆ ನಾವು ಟ್ರೀಟ್ ಮಾಡ್ತಾಯಿದ್ದೀವಿ. ಅವರಿಗೆ ಅಪೌಷ್ಟಿಕವನ್ನು ಹೋಗಲಾಡಿಸಿ ಪೌಷ್ಟಿಕತೆಯನ್ನು ನಾವು ಉಪಹಾರವನ್ನು ಕೊಡ್ತಾಯಿದ್ದೀವಿ, ಬಿಸಿ ಬಿಸಿ ಊಟಗಳನ್ನು ಕೊಡ್ತಾಯಿದ್ದೀವಿ, ಮೊಟ್ಟೆಗಳನ್ನು ಕೊಡ್ತಾಯಿದ್ದೀವಿ ನಾವು. ನಮಗೆ ಇನ್ನು ಮೊಟ್ಟೆ ಸುದ್ದಿ ಹೇಳಬೇಕು ಅಂತಂದರೆ, ಆ್ಯಕ್ಚುಲಿ ನಾವು ಮೊಟ್ಟೆ ರೇಟು ತಗೋಬೇಕಾದರೆ ಅದು ಎಷ್ಟಿರುತ್ತೆ ನಮಗೆ? ಒಂದು ಸತಿ ಡಿಸೆಂಬರ್ ತಿಂಗಳಲ್ಲಿ ಬಂತು ಅಂದರೆ 7.5 ಆಗುತ್ತೆ, 7 ರೂಪಾಯಿ ಇರುತ್ತೆ, ತುಂಬ ಜಾಸ್ತಿ ಆಗುತ್ತೆ. ಆದರೆ ನಮಗೆ ಕೊಡ್ತಕ್ಕಂಥ ಮೊಟ್ಟೆ,
ಆದರೆ ನಮಗೆ ಕೊಡ್ತಕ್ಕಂಥ ಮೊಟ್ಟೆ ಅಮೌಂಟಿನ ರೇಟು ಕೇವಲ 6 ರೂಪಾಯಿ ಅಷ್ಟೇ. ಇದು ನಮಗೆ ಯಾವ ರೀತಿಯಾಗಿ ನಮಗೆ ಉಪಕಾರ ಆಗ್ತಿದೆ ಅಂತ ಬೇಕು. ನಾವು ಮಾಡ್ತಿದ್ದೇ ಹೊರತು ಬಟ್ ಅಲ್ಲಿಂದ ನಮಗೆ ಯಾವುದೇ ರೀತಿಯಾಗಿ ನಮಗೆ ಸರಿಯಾದ ನ್ಯಾಯ ಸಿಗ್ತಾ ಇಲ್ಲ. ಆಮೇಲೆ ಸಿವಿಯರ್ ಮಕ್ಕಳು, ಆಮೇಲೆ ಮಾಡ್ರೇಟ್ ಮಕ್ಕಳಿಗೆ ಒಂದು ವಾರದಲ್ಲಿ 3 ದಿನ ಅಥವಾ ಒಂದು ವಾರದಲ್ಲಿ 5 ದಿನ ಮೊಟ್ಟೆ ಕೊಡಬೇಕು. ಆವಾಗಲೂ ಮೊಟ್ಟೆ ರೇಟ್ ಜಾಸ್ತಿ ಆಗಿರುತ್ತೆ. ಅಲ್ಲೂ ಮತ್ತು ತಿರುಗಿ ನಮಗೆ 1.5 ರೂಪಾಯಿ ಅಥವಾ 1 ರೂಪಾಯಿಯಷ್ಟು ಲಾಸ್ ಆಗುತ್ತೆ. ಇವನ್ನೆಲ್ಲ ಎದುರಿಸುವಂಥ ಶಕ್ತಿ ನಮಗೆ ಬೇಕಲ್ವ? ಈಗ ಎಲ್ಲ ತರಕಾರಿಗಳಾಗಲಿ ಪ್ರತಿಯೊಂದು ರೇಟ್ ಆಗ್ತಿದೆ. ನಮ್ಮ ಸಂಬಳ ಕಮ್ಮಿ ಆಗ್ತಿದೆ ಬಿಟ್ಟರೆ ಬರ್ತಕ್ಕಂಥ ಎಣ್ಣೆ ರೇಟು, ತರಕಾರಿ ರೇಟು, ದಿನಸಿ ಸಾಮಾನು ಎಲ್ಲದೂ ರೇಟ್ ಆಗ್ತಿದೆ. ಹಾಗಾಗಿ ನಾವು ಈ ಹೋರಾಟ ಮಾಡಲೇಬೇಕು. ಇದು ನಮಗಿದು ಅನಿವಾರ್ಯ. ನಾವು ಕೊಡ್ತಕ್ಕಂತಹ ಸೇವೆಗಳಿಗೆ ಇದು ನ್ಯಾಯವಾದ ರೀತಿ ಅಂತ ನನ್ನ ಒಂದು ಅಭಿಪ್ರಾಯ. ನೀವೇನು ಹೇಳ್ತೀರಾ ಕಮೆಂಟ್ ಮೂಲಕವಾಗಿ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು, ವಿಷಯಗಳನ್ನು ತಿಳ್ಕೊಂಡ್ರಿ ಅಂತ ಅಂದ್ಕೊಂಡಿದ್ದೀನಿ. Thank you, ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.